ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹುಣಶ್ಯಾಳ ಗ್ರಾಮದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರತಿಭಾ ಕಾರಂಜಿ ಆಯೋಜಿಸಲಾಯಿತು. ಎಲ್ಲ ಮುಖ್ಯ ಉಪಾಧ್ಯಾಯರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತಪ್ಪ ಏಕೊಂಚಿ ಹಾಗೂ ಊರಿನ ಮುಖಂಡರಾದಂತಹ ಶಿವಸಂಗಪ್ಪ ಉಚ್ಚನೂರ್ ಹಾಗೂ ಅಯ್ಯನಗೌಡ, ಆರ್ ಕೆಂಚಮ್ಮನವರು, ಅನಿಲ್, ಮುಖ್ಯ ಗುರುಗಳಾದಂತಹ ಗಂಗಾಧರ್ ರವರು ನೇತೃತ್ವದಲ್ಲಿ ಹಾಗೂ ಮಿಸ್ಟರ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯವರು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಮೆಂಬರ್ಸ್ಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವ ಮುಖಾಂತರ ಅವರ ಅನಿಸಿಕೆಗಳನ್ನ ತಿಳಿಸಿದ್ರು. ರಿಪೋರ್ಟರ್ ಭೀಮೇಶ್ ಬಿಲದಿನ್ನಿ.
ದೇವರಾದಂಥ ಶ್ರೀ ಸಂಗಮೇಶ್ವರ ಗಡ್ಡೆಗೆ ಹಣೆಮಣಿದು ಹಾಗೂ ಮತ್ತು ಸೇವಾಲಾಲ್ ದುರ್ಗಾ ದೇವಿಯ ಗಡ್ಡೆಗೆ ಹಣೆಮಣಿದು, ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ SDMC ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಊರಿನ ಎಲ್ಲ ಗಣ್ಯಮಾನ್ಯರೇ, ಇವತ್ತು ಪ್ರತಿಭಾ ಕಾರಂಜಿ ನಮ್ಮ ಗುನ್ನಾಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಆಯೋಜಿಸಿರುವುದು ಹಾಗೂ ನಮ್ಮ ತಾಂಡ ಶಾಲೆಯ ಎಲ್ಲ ಮುಖಂಡರು ಮತ್ತು ಇದರಲ್ಲಿ ನಮ್ಮ ಹೆಚ್ಚಿನ ರೀತಿಯಲ್ಲಿ ನಮ್ಮ SDMC ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಇದು ಯಾಕಂದ್ರೆ ನಮ್ಮೂರ ತಾಂಡದ ಶಾಲೆಯ ಪ್ರತಿಭಾ ಪುರಸ್ಕಾರ, ಪ್ರತಿಭಾ ಕಾರಂಜಿಯನ್ನ ಹೆಚ್ಚು ಹೆಚ್ಚು ಅಚ್ಚುಕಟ್ಟಾಗಿ ನೆರವೇರಿಸಬೇಕಂತ ತಾವೇ ಸ್ವತಃ ಎಲ್ಲರೂ ನಿಂತು ಮಾಡ್ತಾರಲ್ಲ, ಇದು ನಮ್ಮೂರಿನ ಹೆಮ್ಮೆ ವಿಚಾರ. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ಕಾರ್ಯಕ್ರಮ ಇರಲಿ, ಎಲ್ಲರೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹ ಮಾಡಿಕೊಟ್ಟಂದ್ರೆ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಉಳಿಸಾದ ಗೌರವ ಹೆಚ್ಚಿನ ರೀತಿಯಲ್ಲಿ ಬರುತ್ತೆ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ರಿ. ಇನ್ನೊಂದು, ಎಲ್ಲಾ ಟೀಚರ್ಸ್, ಎಲ್ಲಾ ಕ್ಲಸ್ಟರ್ ಮಟ್ಟದ ಟೀಚರ್ಸ್ ಬಂದಿರಿ. ಯಾರೇ ಒಂದು ಪ್ರತಿಭೆ ಇರಲಿ, ಯಾರಿಗೆ ಒಂದು ಆಯ್ಕೆ ಮಾಡಬೇಕಾದ್ರೆ ಯಾವುದೇ ಒಂದು ಹಸ್ತಕ್ಷೇಪ ಮಾಡ್ಲಾರ್ದೇ ಒಂದು ಒಳ್ಳೆ ಪ್ರತಿಭೆಗೆ ನೀವು ಸ್ಥಾನಮಾನ ಕೊಟ್ರೆ ಅದು ಒಳ್ಳೆ ವಿದ್ಯಾರ್ಥಿ. ಒಂದು ಹುಡುಗ.